ಬಾಯ್, ಎಷ್ಟಿದೆ?
ಹತ್ತು ರೂಪಾಯಿದು.
ಹತ್ತು ರೂಪಾಯಿನಾ? ಒಂದ್ ಕೊಡಿ.
ಅಪ್ಪಿ, ನೀನ್ ಸಂಗ್ಯನ್ ದೋಸ್ತ ಅಲ್ಲ?
ಹಾ ಹೌದು, ಗೊತ್ತು ಸಂಗೇಶ. ನಿಮಗೆ ಯಾಕಣ್ಣ?
ಇಲ್ಲೋ ಅಪ್ಪಿ, ನೂರೈವತ್ತು ರೂಪಾಯಿ ಇಲ್ಲಿ ಬಾಕಿ ಮಾಡ್ಯಾನ. ಅವು ಇವು ಎಲ್ಲ ಸ್ವೀಟು ಗೀಟು ತೊಗೊಂಡೋಗ್ಯಾನ. ಹಂಗಾಗಿ ಎಲ್ಲಿ ನೋಡಿದ್ರೆ ಹಂಗೆ ಅಣ್ಕೊಂಡ್ ಅಣ್ಕೊಂಡ್ ಆ ಕಡೆ ಹೋಗ್ತಾನ, ಒಟ್ಟ ಈ ಕಡೆ ಬರವಲ್ಲ.
ಓ, ನೂರೈವತ್ತು ರೂಪಾಯಿ ಕೊಡೋದಾಗಿಲ್ಲ ಅವನಿಂದ?
ಹೌದು ಮಾರಾಯ, ಒಂದ್ ತಿಂಗಳಾಯ್ತು ಒಟ್ಟ ನೋಡಿದ್ರು ನೋಡ್ಲಾರ್ದಂಗೆ ಹಂಗೆ ಹೋಗ್ತಾನೆ. ಹಂಗ ಅದಕ್ಕೋಸ್ಕರ ನೀನೇ ಏನಾರ ಸ್ವಲ್ಪ ಸಹಾಯ ಮಾಡಪ್ಪ.
ಹೌದಾ ಅಣ್ಣ? ಹ್ಮ್. ಅಣ್ಣ, ನನ್ನ ಕಡೆಗೆ ಒಂದು ಪ್ಲಾನ್ ಐತಿ. ಅವ್ನ್ ಹೆಂಗಾದ್ರೂ ಬಂದು ನಿಮ್ಮ ಅಂಗಡಿ ಕಡೆಗೆ ಕರ್ಕೊಂಬರ್ತೀನಿ ಅಣ್ಣ. ಹತ್ತು ನಿಮಿಷ ವೇಟ್ ಮಾಡೋಣ, ಅವ್ನ್ ಕರ್ಕೊಂಬರ್ತೀನಿ ನಿಮ್ಮ ಅಂಗಡಿ ಹತ್ರ. ಹಂಗೇನ್ ಮಾಡಿ. ಬಾಯ್.
ಏನು ಮಾರ್ರೆ, ನಮ್ ಜೀವನ ಬರೀ ಸಾಲ ಮಾಡೋದಾತಲ್ಲ, ಯಾವಾಗ ಸಾಲದಾಗ ಕಳ್ದ್ಬಿಡ್ತೀನಿ ಜೀವನ. ಏನ್ ಮಾಡೋದು ಕಾಲೇಜಿಗೆ.
ಆಯ್ತು ದೋಸ್ತ.
ಏ ಬಾರೋ ದೋಸ್ತ, ಬಾಳ ದಿನ ಭೇಟಿ ಆಗತ್ತಲ್ಲ ಮರ, ಬಾ.
ಏನು ದೋಸ್ತ, ಏನ್ ಕಣ್ಣಿಗೆ ಕಾಣಲ್ಲ?
ದೋಸ್ತ, ಆರಾಮ ದೋಸ್ತ?
ಆರಾಮ್ ಬಿಡು ದೋಸ್ತ, ಆದ್ರೆ ನಿಂದು ಹಿಂಗಾಗ್ಬಾರ್ದಿತ್ತು ದೋಸ್ತ.
ಏ ಏನಾಯ್ತು ದೋಸ್ತ?
ಛೆ ದೋಸ್ತ, ಈ ತರ ಆಗ್ಬಾರ್ದಿತ್ತು ನಿನಗೆ.
ಏ ಏನಾಯ್ತು, ಏನಾತರ ಹೇಳು ದೋಸ್ತ.
ಅದ್ ಹೇಳಕ ಒಂಥರ ಆಗತ್ ದೋಸ್ತ, ಈ ತರ ಆಗ್ಬಿಡುತ್ತೆ ನಿನಗೆ.
ಏನು ಮರ, ಲಪಡೆ ಗಿಪಡೆ ಮಾಡಿಟ್ಟಿವಿ ಮತ್ತೆ ಆಮೇಲೆ?
ಛೇ, ಅಲ್ಲೋ, ಅವ್ನ್ ನೂರೈವತ್ತು ರೂಪಾಯಿ ಸಾಲ ಮಾಡಿ ಅಂತ ಊರ್ ತುಂಬಾ ಹೇಳಕತ್ತಾನಲ್ಲೋ ಅವ್ನ ಅಂಗಡಿನ, ಅವ್ನ ಅಂಗಡಿ ಹತ್ರ.
ಏ ವಾ ಬೋಸ್ಟಿ ಮಗ ಹೇಳಿದ ದೋಸ್ತ, ನಾ ಎಂತ ಪರಿಗಾಗತ್ತಲ್ಲ ಮರ.
ನೂರೈವತ್ತು ರೂಪಾಯಿ ಕೊಡೋದಾಗಲ್ಲ ಅನ್ನೋ ದೋಸ್ತ ನಿನ್ನಿಂದ.
ಇಲ್ಲ ದೋಸ್ತ, ಕೊಡಂಬ ದೋಸ್ತ, ಏನ್ ಮಾಡು, ಸಾಲ ಆಗೈತಿ ಇಲ್ವಾ ದೋಸ್ತ? ದೋಸ್ತ.
ಏನ್ ಇರ್ಲಿ ಬಿಡು ದೋಸ್ತ, ನೂರೈವತ್ತು ರೂಪಾಯಿ ಕೊಡೋದಾಗಲ್ಲ ದೋಸ್ತ. ಇವತ್ತು ಮನಿ ಬರ್ತಾನಂತ ಅವನು.
ಹೌದಾ ದೋಸ್ತ? ಹಣ ಅಂತ ಬಿಡೋ ಮಾರ, ಯಾವಾಗ ಹೋದ್ರೆ ಹಂಗ ಅನ್ನೋದು. ಅಲ್ಲೋ ಅದು ಬಿಡು ದೋಸ್ತ, ಇವತ್ತಿನ ಬರ್ಡೇ ಐತೆ ಅಂತಲ್ಲ, ಒಮ್ಮೆ ಸೆಡ್ ಸಿಟ್ಟದ.
ಹೌದು, ನಿನ್ಗೆ ಹೆಂಗ್ ಗೊತ್ತಾಯ್ತು?
ಹಾ ಮಗ ಬಾರಿಪ್ಪ, ಆದ್ರೂ ಖುಷಿ ಆಗೋದ ನೋಡು ಮಗ.
ಸ್ಟೇಟಸ್ ನೋಡಿದ್ಯಾ?
ಆದ್ರೂ ದೋಸ್ತ, ನೀನು ಏನು ದೋಸ್ತ, ಡ್ರೆಸ್ ಬಸ್ ಭಾರಿ ಹಾಕಿ ಬಿಡಪ್ಪ ದೋಸ್ತ.
ಚೆನ್ನಾಗಿರಲ್ಲ, ನಮ್ಮ ಹುಡುಗಿ ಕೊಡ್ಸಿದ್ದು.
ಏ ಭಾರಿ. ಅದ ಹುಡುಗಿದ್ರೆ ಅದ ಸರಿ ನನಗೆ.
ಹ್ಮ್, ಹೌದು ದೋಸ್ತ.
ಹಾ ದೋಸ್ತ, ಅಲ್ಲೋ ದೋಸ್ತ, ಪಾ ವರ್ಷ ವರ್ಷ ಬರ್ಡೇ ಮಾಡ್ಕೊಂಡು ಏನು ಕೊಟ್ಟಿಲ್ಲ ಹೋದ ವರ್ಷ, ಈ ವರ್ಷ ಏನಾದ್ರು ಕೊಡು ಪಾರ್ಟಿ ಗಿಟ್ಟಿ ಏನಾರ.
ಏನ್ ಕೊಡಮ್ ದೋಸ್ತ? ಆ ದೋಸ್ತ, ನಿನ್ಗೋಸ್ಕರ ಒಂದು ಬಾಳ ದಿನ ಕನ್ಸ ಅದು ಕೊಡ್ಬೇಕಂತ ಬರ್ತಾ ಇವತ್ತು ದೋಸ್ತ?
ಹಾ ದೋಸ್ತ. ಹಾ ದೋಸ್ತ. ದೋಸ್ತ ಎಲ್ಲಿ ದೋಸ್ತ?
ಇಲ್ಲ ದೋಸ್ತ, ಇಲ್ಲೇ ಒಂದು ಹಾಫ್ ಹಾಫ್ ಕಿಲೋಮೀಟರ್ ಆಗುತ್ತೆ.
ಹೌದಾ ದೋಸ್ತ?
ಹ್ಮ್
ಮತ್ತೆ ಹೋಗೋಣ ದೋಸ್ತ.
ದೋಸ್ತ, ನನ್ ಬರ್ತಡೇ ಸರ್ಪ್ರೈಸ್ ಕೇಳ್ತೆ ಅಂತ ನನ್ಗೆ ಗೊತ್ತಿತ್ತು.
ಹಾ ದೋಸ್ತ.
ಆದ್ರೆ ನೀ ಸರ್ಪ್ರೈಸ್ ಕೊಟ್ಟೆ ಕೊಡ್ತೀನಿ.
ಹಾ ದೋಸ್ತ.
ಅಂತಿಂತ ಸರ್ಪ್ರೈಸ್ ಎಲ್ಲ ದೊಡ್ಡ ಸರ್ಪ್ರೈಸ್ ಕಾದಿದೆ ಇವತ್ತು.
ಹೌದಾ ದೋಸ್ತ?
ಬಟ್ ಒಂದ್ ಕಂಡೀಷನ್, ನೀ ಕಣ್ ಕಟ್ಟೆ ಬರ್ಬೇಕು ನನ್ ಜೊತೆ. ಎಲ್ಲೆಂದ್ ನೋಡಿದ್ರ ಆ ಸರ್ಪ್ರೈಸ್ ನಿನ್ ಕೊಡಲ್ಲ.
ಏ ಇಲ್ಲ ದೋಸ್ತ, ಕಟ್ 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 ಒಂದೇ ದೋಸ್ತ ಐತ್ ಬಾರ, ಕಟ್ ಕಟ್ ದೋಸ್ತ, ಕಟ್ ದೋಸ್ತ.
ದೋಸ್ತ ಎಷ್ಟಕ್ಕೆ ಅನ್ಸಿದ್ದೆ.
ಎಲ್ಲೇ ನೋಡ್ಬಾರ್ದು, ಚೂರು ಕಾಣಿಸ್ಕೋಬಾರ್ದು.
ಏ ಇಲ್ಲ ದೋಸ್ತ, ನಿನ್ ಇಂಥ ಸರ್ಪ್ರೈಸ್ ನಾನು ಎಂದೂ ಮರಂಗಿಲ್ಲ ನೋಡು ದೋಸ್ತ, ಇಂಥ ಸರ್ಪ್ರೈಸ್ ಅದ್ರಾಗ.
ಬಾರೋ ದೋಸ್ತ, ಬಾರೋ ದೋಸ್ತ, ನಿನ್ಗೋಸ್ಕರ ಕಾಯ್ತಾ ಇದ್ದೆ.
ತಡಿ ದೋಸ್ತ.
ಬಾರೋ ದೋಸ್ತ ಇಲ್ಲಿ
ಏ ಏ ದೋಸ್ತ, ಭಾಳ ಖುಷಿ ಆಯ್ತು.
ಬಾರೋ ದೋಸ್ತ, ನಿನಗೆ ದೊಡ್ಡ ಬಿಗ್ ಸರ್ಪ್ರೈಸ್ ಕೊಡ್ತೀನಿ ನನ್ನ ಬರ್ತಡೇದು.
ಏ ದೋಸ್ತ,
ನೋಡಿದ್ರೆ ಮತ್ತೆ ಎಂದೆಂದು ನನ್ ಬಿಟ್ ಬಿಟ್ಕೊಡಲ್ಲ ನೀನು.
ಮರೆಯಲ್ಲ. ಹೌದಾ ದೋಸ್ತ?
ಹೌದು.
ಅಂತ ದೋಸ್ತ
ಹೌದು ದೋಸ್ತ, ಬಾರು.
ಗಾಡಿ ಗಿಡಿ ಬಂದ್ರೆ ಏನು ದೋಸ್ತ, ಅಂತ ದೊಡ್ಡ ಪ್ರೈಸ್ ದೋಸ್ತ.
ನೀನಾಗಿ ಓಪನ್ ಮಾಡ್ಬೇಡ.
ಅರೆ ಏನು ದೋಸ್ತ, ಸರ್ಪ್ರೈಸ್ ಅಂದು ಏನ್ ಕಾಣಲಾಗ್ಯದಲ್ಲ.
ಏ, ಇಲ್ಲೇ ಬಂತ್ ನೋಡು ದೋಸ್ತ. ಒಂದ್ ನಿಮಿಷ, ಇಲ್ಲೇ ಸ್ವಲ್ಪ ಮೇಲ್ಗಡೆ ಇದೇ ನಿನ್ ಸರ್ಪ್ರೈಸ್.
ಏ ಏನು ದೋಸ್ತ, ದೊಡ್ಡದಿರ್ಬೇಕು ಸರ್ಪ್ರೈಸ್. ವಾ ವಾ ವಾ.
ಏ, ನನ್ ಜೀವಕ್ಕೆ ಯಾವ ಕಣ ನೀನು ಇಷ್ಟು ಕೊಟ್ಟಿಲ್ಲ ಅಂದ್ರೆ ಈಗ.
ಏ ಆಯ್ತು. ಏ ದೋಸ್ತ, ನಿನ್ ದೋಸ್ತ ಮರಂಗಿಲ್ಲ ನಾನು. ಏ ದೋಸ್ತ, ಸರ್ಪ್ರೈಸ್ ಅಂತಲ್ಲ, ದಸ್ತರ ತೆಗಿ ಮಾರ್ರೆ, ಸರ್ಪ್ರೈಸ್ ನೋಡದ್ನಾ?
ಏ ದೋಸ್ತ, ನಿನ್ ಕಣ್ ಮುಂದೆ ನೀನೇ ಬಿಚ್ಕೊಂಡ್ ನೋಡು, ನಿನ್ಗೆ ಕಾಣ್ಲಿ.
ಹೌದಾ ಹೌದಾ ದೋಸ್ತ? ನಮ್ ದೋಸ್ತ ಅಂತ ಬಿಚ್ಚಲಕ್ ಬಂದ.
ಆ ಬಿಚ್ಚಲೇನ್ ದೋಸ್ತ?
ಏ ಬಿಚ್ಚು ದೋಸ್ತ, ಬಾರೋ ದೋಸ್ತ, ಎಲ್ಲಿ ಹೋಯ್ತೆ?
ಬಾ, ಬಾಳ ದಿವ್ಸ
ಏ ದೋಸ್ತ, ಏ ಬಾ ಬಾರ್ಲೇ ದೋಸ್ತ. ಏ ಎಂತ ದೋಸ್ತ ಲೇ, ಬೊಪ್ಪಕ್ಷಿ ಮಗ ಲೇ. ಏ ದೋಸ್ತ, ಏ ಬ- ಏ ದೋಸ್ತ, ಏ ದೋಸ್ತ, ಇಷ್ಟೇ ಅಲ್ಲ ದೋಸ್ತ.
ಬಾರೋ ಮಗನ ಬಾ, ಬಾಳ ದಿವ್ಸ ಕಂಡಿ ಬಾ ನೀ. ಬಾ ಬಾರೋ, ಏನ್ ನೋಡಿದ್ರು ನೋಡ್ಲಾರ್ದ ಹಂಗ ಹೋಗ್ತಿ?
ಏನ್ ಮಾರ, ಸರ್ಪ್ರೈಸ್ ಅಂತ ಬಡ್ದು ಹೋದ್ನಲ್ಲ ಮಾರ.
ಆ
ಇಲ್ಲಣ್ಣ, ಕೊಡ್ತೀನಣ್ಣ, ಕೊಡ್ತೀನಣ್ಣ, ಇನ್ನೊಂದು ವಾರ ಟೈಮ್ ಕೊಡೋಣ, ಕೊಡ್ತೀನಣ್ಣ.
ನೂರ ಐವತ್ ರೂಪಾಯಿ ಬಾಕಿ ಮಾಡಿ ಕಂಡ್ರು ಕಾಣ್ದಾರ ಹಂಗ ಹೋಗ್ತಿಯಲ್ಲ, ಹೆಂಗ್ ನೀ?
ಇಲ್ಲಣ್ಣ, ಕೊಡ್ತೀನಿ.
ಆ
ಏ ದೋಸ್ತ, ಅಲ್ಲ ನಿನ್ನ ಮಗನ ಸಿಗಲ್ಲ.
ಐವತ್ ರೂಪಾಯಿ ಸಲುವಾಗಿ ಹಂಗ ಅಡ್ಡಾಡ್ಕೊಂಡ್ ಹೋಗವ ನೀನು ಕೊಡಂಗಿಲ್ಲ ಅನ್ನೋದ್ ನನ್ಗ್ ಗೊತ್ತೈತಿ. ಆ ನೂರೈವತ್ ರೂಪಾಯಿ ಸಲುವಾಗಿ ಒಂದ್ ವಾರ ಕಸ ಬಳಿ ಇಲ್ಲಿ, ಅವಾಗ ಗೊತ್ತಾಕೈತಿ ಬಾಕಿ ಮಾಡ್ಬಾರ್ದಂತಂದ.
ಏ ಏನು ಅಣ್ಣ ನೂರ, ಏ ಏನು ಅಣ್ಣ, ನೂರತ್ತು ರೂಪಾಯಿ ಸಲ ಒಂದ್ ವಾರ ಕಸ ಬಳಿಬೇಕಾ ಅಣ್ಣ?
ಆ ಏ ಮತ್ ಮತ್ ಮಾತಾಡ್ತೀಯ?
ಅಣ್ಣ ಇಲ್ಲ ಅಣ್ಣ, ಅಣ್ಣ ಮಾಡ್ತೀನಿ ಅಣ್ಣ, ಮಾಡ್ತೀನಿ ಅಣ್ಣ, ಮಾಡ್ತೀನಿ ಅಣ್ಣ, ಅಣ್ಣ ಮಾಡ್ತೀನಿ ಅಣ್ಣ.
ಆ
ಏನ್ ಮಾಡ್ಬೇಕು ಅಣ್ಣ? ಮಾಡ್ತೀನಿ, ಏನ್ ಮಾಡ್ಬೇಕು ಅಣ್ಣ?
ಈ ಕಸ ಬೆಳೆ ಇಲ್ಲಿ ಕಸ ಅಂದ್ರ ಗೊತ್ತಾಕೈತಿ ನಿನಗೆ.
ಅಣ್ಣ ಕಸ ಅಪ್ಪೋ, ಎಂತ ಕಾಲ ಬಂತು.
ಕೆಳಗೈತ್ ನೋಡಿ ಕೆಳಗ.
ಓ ಇವನೇನು ಮಾರಾಯ, ಸರ್ಪಂಚ್ ಬಡ್ದು ಅಂದ್ನಲ್ಲ ಮಾರಾಯ, ಏನ್ ಮಗನ ಸಿಕ್ಕಿಲ್ಲ ನಿನಗೆ.
ಬಾಕಿ ಮಾಡ್ತೀಯ ಮಗನ ಬಾಕಿ ಇದಾಗತಿನ ಬಾಕಿ ಮಾಡಿದ್ರಿಂದ.